ಈಗ ತೊಗೊಂಡಾರ 50,000 ಎಲ್ಲಾರು ಇವ್ರು.
ಅಲ್ಲ ಸರ್, ವಂಚನೆಗೆ ಒಳಗಾದವ್ರು ಎಷ್ಟು ಜನ?
ಏ ಅವ್ರು ಹೇಳೋ ಪ್ರಕಾರ ಒಂದ್ 3,000 ಅಂತಾರೆ. ಇವ್ ನೋಡ್ರ ಮತ್ತೆ ಇವ್ರು ಹಿಡ್ದಾರಲ್ಲ, ಇಲ್ಲೇ 400-500 ಜನ ಅದಾರ ಇವ್ರು ಕನಿಷ್ಠ. ಇವ್ರು
ಕೇಸು ಆಗಿದೆ.
ಕೇಸ್ ನಿನ್ನ ಜಗಳ ಆಡದೆ ಅವಳ ಮ್ಯಾಗ ಕೇಸ್ ಆಗೈತ್ರಿ. ಯಾರ ಒಳ್ಳೆ ಪಾರ್ಟಿ ಇದಾರಲ್ಲ ಮಿಡ್ಲ್ ಮ್ಯಾನ್, ಅವಳ ಮ್ಯಾಗ ಕೇಸ್ ಆಯ್ತು. ನಿನ್ನ ಜಗಳ ಆಡಿ ಮಾಡ್ಯಾರ ಅವ್ರ ಮೇಲೆ. ಮತ್ತೆ ಇದು ಮತ್ತೆ ಮಣ್ಣಿಗೆ ಸೀರಿಯಸ್ ಆಗ್ಬಾರದು, ಪೊಲೀಸರು ಅವ್ರು ಹಿಡ್ಕೊಂಬಂದ್ ಕೇಸ್ ಹಾಕ್ಯಾರ ಅವ್ರು.
ಪಾಪ ಎಲ್ಲ ಬಡವರು ಇದ್ದಾರೆ ಸರ್.
ಎಲ್ಲ ಬಡವ್ರ ಫ್ರೀ ಏನಾದ್ಲೆ ಮಾಡ್ಯಾರ ಅವ್ರು, ತುಂಬಂಗಿಲ್ಲ ಅಂತ ಹೇಳಿ ಮಾಡ್ಯಾರ. ಈಗ ತುಂಬದ್ ಮಾತ್ರ ಅದ ನೋಟಿಸ್ ಕೊಟ್ಟಾರ.
ರಾಜ್ಯ ರಾಜಕಾರಣದಲ್ಲಿ ನಾವು ಸಹ ಮುಖ್ಯಮಂತ್ರಿ ಆಗ್ತೀವಿ ಅಂತೇಳಿ ಆಸೆ ಇದೆ ಅಂತ ಹೇಳಿ ಬೆಂಗಳೂರಲ್ಲಿ ತಾವು ಹೇಳಿಕೆ ಕೊಟ್ಟಿದ್ರೆ ಅದಕ್ಕೆ ಏನಾದ್ರು
ಹೇಳ್ರಿ. ಯಾವಾಗ ರೀ, ಯಾವಾಗ ಆಗ್ತದೆ ಅಂತ ಹೇಳಿವ್ರಿ? ಯಾವಾಗ ನಾವು ಆಗೋದು ಯಾವಾಗ ರೀ?
ಅಲ್ಲ, ಆಗ್ಲೇ ತಮ್ಮದು ಆಸೆ ಅದೇ.
ಅಲ್ಲ, ಆಗೋದ್ ನಾವ್ ಈಗೇನ್ ಕ್ಲೇಮ್ ಇಲ್ಲ, ಈ ಅವಧಿ ಕ್ಲೇಮ್ ಇಲ್ಲ ಅಂತ ಹೇಳೋಲ್ಲ ಮತ್ತಿಲ್ಲ.
ಇಲ್ಲ, ಚಿಕ್ಕೋಡಿಯಾಗ ಟೆಸ್ಟ್ ಸೀರೀಸ್ ಮುಗೀತು, ಗೆದ್ರಿ. ಆಮೇಲೆ ಶಿಗ್ಗಾಂವ್ಯಾಗ ಒನ್ ಡೇ ಸೀರೀಸ್ ಮುಗೀತು, ಅಲ್ಲೇ ಗೆದ್ರಿ. ಆಮೇಲೆ ಇಲ್ಲಿ DCC ಬ್ಯಾಂಕ್ನ್ಯಾಗ 20-20 ಮ್ಯಾಚ್ ಗೆದ್ರಿ. ಇನ್ನ ವರ್ಲ್ಡ್ ಕಪ್ ಯಾವಾಗ ಅಂತ?
ಇವೆಲ್ಲ ಸರ್ಟಿಫಿಕೇಟ್ ಹಚ್ಬೇಕಲ್ಲ ಅವಕ್ಕ. ಈಗ ಸರ್ಟಿಫಿಕೇಟ್ ಎಲ್ಲ ರೆಡಿ ಮಾಡತ್ತೀವಿ. ಈಗ ನೌಕರಿ ಹತ್ಬೇಕಾರ ಎಲ್ಲೆಲ್ಲಿ ಸರ್ವಿಸ್ ಮಾಡಿರಿ ಕೇಳ್ತಾರಲ್ಲ, ಏನೇನ್ ಮಾಡಿರಿ ಅಂತ.
ಎಕ್ಸ್ಪೀರಿಯನ್ಸ್ ಏನೇನಿದೆ?
ಇವೆಲ್ಲ
ಕೇಳ್ಯಾರ ಸರ್,
ಕ್ವಾಲಿಫಿಕೇಶನ್.
ಸರ್ಟಿಫಿಕೇಟ್ ಒಂದೊಂದೊಂದು ಕಲೆಕ್ಟ್ ಮಾಡ್ತೀವಿ.
ಕೇಳ್ಯಾರ ಸರ್. ಈಗ
ಯಾವಾಗ ಬಂದಾಗ ಹಚ್ಚಂದಾಗ ಹಚ್ತೀವಿ ಅಂತ.
ಈ ವರ್ಲ್ಡ್ ಕಪ್ ಯಾವಾಗ ಆಡುದು ಎಲ್ಲ ಅಭಿಮಾನಿಗಳ ಕಾತುರ ಐತ್ರಿ ಈಗ ಯಾವಾಗ.
ವರ್ಲ್ಡ್ ಕಪ್ ಇನ್ನೂ 28ರಾಗ ಬರ್ಬೋದು.
ನಾವು ಕೇಳ್ಪಟ್ಟಿದ್ದು 2.5 ವರ್ಷ, 2.5 ವರ್ಷ ಅಂತ ಹೇಳಿ, ಸಿದ್ದರಾಮಯ್ಯ 2 ವರ್ಷ, 2 ವರ್ಷ. ಆ ಸಮಯದಲ್ಲಿ ನಿಮ್ಮ CLP meeting ಅಲ್ಲಿ ಏನಾದ್ರು ನಮ್ಮ ಶಾಸಕರು ತಮ್ಮ ಗಮನಕ್ಕೆ ನಿಂತರೆ ನೀವು ರೆಡಿ ಇದ್ದೀರಾ ಅಂತ ಹೇಳಿ.
ಆ ವಿಷಯ ಚರ್ಚೆನ ಬಂದಿಲ್ಲ, ಆ ವಿಷಯ ಎಲ್ಲೂ ಚರ್ಚೆನ ಆಗಿಲ್ಲ. ಹಿಂಗಾಗಿ ಆ ಚರ್ಚೆ ಮಾಡುವಂತ ಪ್ರಶ್ನೆ ಬಂದ್ರು.
ಸರ್, ಈಗ ಸಚಿವ ಸ್ಥಾನ ಸಚಿವರೇ ಕೊಡ್ಬೇಕು ಅನ್ನೋದು ಸಾಕಷ್ಟು ಜನ ಈಗ ಮತ್ತೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಆಸಿಫ್ ಸೇಠ್ ಅವರು ತಮ್ಮ ಗಮನಕ್ಕೆ
ಎಲ್ಲಾರ್ದು ಬಹಳ ಡಿಮಾಂಡ್, ನಾವು ಮಂತ್ರಿ ಆವಾಗ ಡಿಮಾಂಡ್ ಇದಾರೆ. ಅದು ಮಾಡುವಾಗ ಹೈಕಮಾಂಡ್ ಅವ್ರು ಮಾಡ್ಬೇಕಲ್ಲ, ಅವ್ರು ಯಾವಾಗ ನಿಗದಿ ಮಾಡ್ತಾರ, ಯಾರಿಗೆ ಮಾಡ್ತಾರ ಅನ್ನೋದು ಅವ್ರು ಬಿಟ್ಟದ್ದು. ಆಲ್ಮೋಸ್ಟ್ ಎಲ್ಲಾರು ನಾವು ಆಗ್ಬೇಕಂತ ಬಹಳಷ್ಟು ಜನ ಆಸೆ ವ್ಯಕ್ತ ಮಾಡಿದಾರೆ.
ಆಸಿಫ್ ಸೇಠ್ ಅವ್ರು ಈಗ ತಮ್ಮ ಗಮನಕ್ಕೆ ತಂದಿದ್ದಾರೆ. ಅವ್ರು ಮಾಧ್ಯಮಕ್ಕೂ ಹೇಳ್ತಾರೆ ಸರ್.
ಎಲ್ಲರೂ ಹೇಳ ಬಹಳಷ್ಟು ಜನ ಹೇಳ್ಯಾರ, ವ್ಯಕ್ತ ಮಾಡ್ಯಾರ. ಅಂತಿಮವಾಗಿ ಡಿಸಿಷನ್ ಆಗ್ಬೇಕ್ರಿ. ಮೊದಲು ಮಾಡೋದು ಡೇಟ್ ಫಿಕ್ಸ್ ಆಗ್ಬೇಕು. ಡೇಟ್ ಫಿಕ್ಸ್ ಆದ್ಮ್ಯಾಗ ಯಾರೇ ಮಾಡ್ಬೇಕು ಅನ್ನೋದು ಸ್ಟಾರ್ಟ್ ಆಗ್ಬೇಕು.
ಅಧಿವೇಶನ ಮೊದಲ ಅಥವಾ
ಸರ್, ಈ ಆಕಾಂಕ್ಷಿಗಳ ಸಂಖ್ಯೆ ನೋಡಿ ಅದನ್ನ ಮುಂದಾಕಿದ್ರು ಅಂತ.
ಏನಿದ್ರು ಅಧಿವೇಶನ ಅಂತಾರಲ್ಲ, ಈಗೇನ್ ಮಾಡೋದು
ಹಿಂದಿನ ಸಿದ್ದರಾಮಯ್ಯ ಸರ್ಕಾರ ಅಲ್ಲ ಸರ್, ಹಿಂದೆ 5 ವರ್ಷದಾಗ ನೀವು ಒಬ್ಬರೇ ಮಿನಿಸ್ಟರ್ ಇದ್ರಿ ಸರ್.
ಆಗುತ್ತಾ ಸರ್?
ಈ ಒಂದ್ಲಿ ಎರಡು ಕೊಡ್ತಾರೆ, ಇನ್ನೊಂದು ಕೊಡ್ತಾರೆ ಅಂತ ಏನಾದ್ರು ಹೇಳಿದಾರೆ?
ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಏನಾದ್ರೂ ಆ ಅಧಿವೇಶನ ನಂತರ ಆಗ್ಬೋದು,
ರೀಸಬಲ್ ಆಗ್ಬೋದ?
ಆಸಿಫ್ ಸೇಠ್
ಆಗ್ಬೋದು.
ಸರ್, ಆಸಿಫ್ ಸೇಠ್ ಅವರು ಹೇಳ್ತಾರೆ, ಅಂದ್ರೆ ಬೆಳಗಾವಿ ಜಿಲ್ಲೆಗೆ ಅಲ್ಪಸಂಖ್ಯಾತರ ಕೋಟಾದಲ್ಲಿ ಯಾರಿಗೂ ಕೊಟ್ಟಿಲ್ಲ, ಹಾಗಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತ
ಅದೇ ಬೆಂಗಳೂರು ಗುಲ್ಬರ್ಗ ಬಿಟ್ರೆ, ಬೀದರ್ ಬಿಟ್ರೆ ನಮ್ಮ ಎಷ್ಟು ದೂರ ಯಾರೂ ಇಲ್ಲ, ನನಗೆ ಕೂಡ ಅಂತ ಅವ್ರು ಕೇಳಿದ್ದಾರೆ. ಏನು
ಉತ್ತರ ಕರ್ನಾಟಕದವ್ರು ಯಾರು ಇಲ್ಲ ಅಂತ.
ಎಷ್ಟು 600 ಕಿಲೋಮೀಟರ್ ಮಧ್ಯೆ ಯಾರು ಇಲ್ಲ ನಡು ಸೆಂಟರ್ನಾಗ, ನನಗೆ ಕೊಡೋದು ಕೇಳಿದ್ದಾರೆ.
ಅವ್ರು ಇವರು ಎಂಡಸ್ಗೇರಿ ಮತ್ತು ಜಬ್ಬಾರ್ ಖಾನ್ ಅಂತ ಹೇಳಿ ಭಾಳ ಶಾರ್ಟ್ ಪೀರಿಯಡ್ ಒಳಗೆ ಆದ ನಂತರ ಇಲ್ಲಿ ಈ ಕಡೆ ಮಾಡ್ತಾರೆ ಅದು ಇಲ್ಲ.
ಯಾರೂ ಇಲ್ಲ.
ಅಧಿವೇಶನ 9ನೇ ತಾರೀಕಿಗೆ.
ಹ್ಮ್.
ಆ ನಿಟ್ಟಿನಲ್ಲಿ ಉತ್ತರ ಕರ್ನಾಟಕದಲ್ಲಿ ಅನೇಕ ಅಭಿವೃದ್ಧಿ ಆಗತ್ತಂದ್ರೆ 12 ಅಧಿವೇಶನ ನಡೆದಲ್ಲ, 13 ಬರ್ತಾರೆ, ಮಾತಾಡ್ತಾರೆ, ಹೋಗ್ತಾರೆ. ಅಂದ್ರೆ ನಿಮ್ಮ ಸರ್ಕಾರ ಏನ್ ಮಾಡ್ತಾರೆ?
ಅಲ್ಲ, ಇಲ್ಲಿ ಅಧಿವೇಶನ ಅಷ್ಟೇ ರೀ. ಇಲ್ಲಿ ಬಂದ್ರೆ ಎಲ್ಲಾನು ಅಭಿವೃದ್ಧಿ ಆಗಂತ ಹೇಳಿಕ್ ಆಗೋಲ್ಲ. ಇದು ಒಂದು ಪಾರ್ಟ್ ಅಷ್ಟೇ ರೀ. ಏನೇ ಅಭಿವೃದ್ಧಿ ಆಗ್ಬೇಕ್ರೆ ಅದಕ್ಕೆ ಬಜೆಟ್ ನಲ್ಲಿ ಘೋಷಣೆ ಆಗ್ಬೇಕ್ರಿ. ಈಗ ಬರುವಂತ ನೆಕ್ಸ್ಟ್ ಫೆಬ್ರವರಿ ಒಳಗೆ ಏನ್ ನಾವು ಬಜೆಟ್ ಮಂಡನೆ ಮಾಡ್ತೀವಿ, ಅದ್ರೊಳಗೆ ನಿಮ್ ಬೆಳಗಾವಿ, ಉತ್ತರ ಕನ್ನಡ, ಹೈದರಾಬಾದ್ ಕರ್ನಾಟಕ ಇಡ್ಬೇಕಾಯ್ತು. ಈಗ ಏನಿದ್ರು ಚರ್ಚೆ ಅಷ್ಟೇ ರೀ. ಈಗೇನು ಎಕ್ಸ್ಟ್ರಾ ಕೊಡಕ್ ಆಗೋಲ್ಲ ನಮ್ಗೆ. ನೀವೇನೋ ಈಗ ಬೇಕಾದ್ರೆ ಅದು ಡಿಮಾಂಡ್ ಮಾಡ್ಬೋದು, ಈ ಇದ್ರಲ್ಲಿ ಡಿಮಾಂಡ್ ಮಾಡ್ಬೋದು ನಮಗೆ ಮುಂದಿನ ಬಜೆಟ್ ನಲ್ಲಿ ಕೊಡಿ ಅಂತ. ಸೊ ಅದನ್ನ ಮುಂದಿನ ಬಜೆಟ್ನಾಗ ಹಾಕ್ಲಿಕ್ಕೆ ಸರ್ಕಾರ ಮಾಡಿದಾಗ ಅದು ಯಶಸ್ವಿ. ಈಗೇನ್ ಮಾತಾಡ್ಲಿಕ್ಕೆ ಅಷ್ಟೇ ಅವಕಾಶ, ಇದನ್ನ ಬಿಟ್ರೆ ಏನ್ ಮಾಡೋದು?
ಬೆಂಗಳೂರಲ್ಲಿ MS building ಅದಾವ, ಅಲ್ಲಿ ಸೆಕ್ರೆಟರಿ ಆಫೀಸ್ ಇಲ್ಲ.
sir, ಈಗ ಕೆಲಸ
ಅಂತ ದಿನ ಮಾತ್ರ ಇದಾಗುತ್ತೆ, ಉಳಿದ ದಿನದಲ್ಲಿ ಅದು ಹಾಗೆ ಖಾಲಿ ಉಳಿಯುತ್ತೆ. ಆ ನಿಟ್ಟಿನಲ್ಲಿ ಏನೋ ಬಳಸುವ ನಿಟ್ಟಿನಲ್ಲಿ ತಾವು ತಮ್ಮ ಸರ್ಕಾರದ ಜೊತೆ ಏನೋ ಮಾತಾಡ್ತಾರೆ.
ಇಲ್ಲ, ಈ ಸದ್ಯ ಸಾಕಷ್ಟು ಮಾಡ್ಲಿಕ್ಕೆ ಟ್ರೈ ಮಾಡಿದ್ದಾರೆ ಎಲ್ಲ ಹಿಂದಿನ ಸರ್ಕಾರ, ನಮ್ಮ ಸರ್ಕಾರ, ಅದು ಯಶಸ್ವಿ ಆಗಿಲ್ಲ. ಒಂದ್ ಎರಡು ಮೂರು ಇಲಾಖೆ ಯಾವ್ದಾರು ತರ್ತೀವಿ, ಮತ್ತೆ ಅವ್ರು ವಾಪಸ್ ಹೋಗ್ತಾರ, ಶಾಶ್ವತವಾಗಿ ಆಗ್ತಾ ಇಲ್ಲ.
ಎರಡನೇ ರಾಜಧಾನಿ ಘೋಷಣೆ ಆಗ್ಬೇಕು.
ಸರ್, ಈಗ ಮೂಡಾ ಸೇರಿದಂತೆ ಕೆಲವೊಂದಿಷ್ಟು ಸಚಿವರಿಂದ ಸರ್ಕಾರಕ್ಕೆ ಮುಜುಗರ ಆಗಿದೆ.
ಅದಕ್ಕೆ
ಯಾವ್ದ್ರೆ
ಅಂತವ್ರನ್ನ ಏನಾದ್ರು ಕೈ ಬಿಡ್ತಾರ? ಮೂಡಾ ಸೇರಿ ಕೆಲವೊಂದಿಷ್ಟು ಇಲಾಖೆಗಳು
ನಾವಲ್ಲ, ನಾವು ಕೈ ಬಿಡೋರಲ್ಲ, ತಗೊಳ್ಳೋರು, ನಾವೇನ್ ಮಾಡೋರು? ಅತ್ತೆ ನಾವಿಲ್ಲ ಅದನ್ನ ಮಾಡೋರು.
ಆ ರೀತಿ ಏನಾದ್ರು ಬೆಳವಣಿಗೆ
ನಾವಲ್ಲವೇ ಅಲ್ಲ ಅಂತ ಹೇಳಿದ್ರೆ ನಾವು ಅದ ಕೈ ತಗೊಳಕ್ಕೂ ಅಧಿಕಾರ ಇಲ್ಲ, ಬಿಡ್ಲಿಕ್ಕೆ ನಮಗೇನ್ ಅಧಿಕಾರ ಇಲ್ಲ, ನಾವೇನ್ ಮಾಡೋರು?
ಕೆಲವೊಂದಿಷ್ಟು ಜನ ಸಚಿವರು ಸರಿಯಾಗಿ ಸ್ಪಂದನೆ ಮಾಡ್ತಾರೆ.
ನೀವೇನು CM ಅವ್ರನ್ನ ಕೇಳ್ಬೇಕು, ಅಧ್ಯಕ್ಷನ ಕೇಳ್ಬೇಕು, ಈಗ ನಾವೇನ್ ಹೇಳೋರು?
ಆ ರೀತಿ ಆಗೋದು ಒಳ್ಳೇದ ಸರ್. ಸರ್ಕಾರ ಸುಭದ್ರ ಇರ್ಬೇಕಂದ್ರೆ ಆ ರೀತಿ ಆಗೋದು ಒಳ್ಳೇದ.
ನಮಗೆ ಅದು ನೀವು ಹೇಳೋ ಅಂತ ಉತ್ತರ ಕೊಡ್ಲಿಕ್ಕೆ ಅಥವಾ ಅದು ನಿರ್ಣಯ ಮಾಡೋರು ನಾವಲ್ಲ, ಅದಕ್ಕೆ ಅದ್ರ ಬಗ್ಗೆ ಕೊಡ್ಲಿಕ್ಕೆ ಹೇಳಲಿಕ್ಕೆ ಆಗೋಲ್ಲ.
ಈಗ ಬೆಳಗಾವಿ ಎರಡನೇ ರಾಜಧಾನಿ ಆಗ್ಬೇಕನ್ನೋದು ಬಾಯಿ ಮಾತಿನಲ್ಲಿ ಘೋಷಣೆ ಆಗಿದೆ.
ಯಾವ್ದು
ಅಧಿಕೃತವಾಗಿ ಘೋಷಣೆ ಆಗ್ಬೇಕನ್ನುವಂಥದ್ದು ಬೇಡಿಕೆ ಒತ್ತಾಯ ಬಹಳ ದಿವಸದಿಂದ ಇದೆ. ಅದ್ರ ಬಗ್ಗೆ ತಾವೇನಾದ್ರೂ ಪ್ರಸ್ತಾಪ ಮಾಡ್ತೀರಾ? ಸರ್ಕಾರ
ಬರ್ತೈತೆ, ಬರ್ತೈತೆ, ಟೈಮ್ ಬರ್ತೈತೆ, ಅದು ಆಳುವಂತ ಟೈಮ್ ಬರ್ತೈತೆ, ಬಂದಾಗ ಮಾಡೋದು. ನೀವ್ ಯಾಕೆ ಹೇಳೋದು ಮತ್ತೆ?
ಸರ್, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಚರ್ಚೆ ಆಗ್ತದೆ.
ಯಾವ್ದ್ರೆ ಚರ್ಚೆ ಇದೆ ಅಲ್ಲ, ಚರ್ಚೆದಾಗಿದೆ, ಅದನ್ನು ಡಿಸಿಷನ್ ಅವರೇ ತಗೋಬೇಕಲ್ಲ, ಕೇಂದ್ರ ವರಿಷ್ಠರು ತಗೋಬೇಕು. ಚರ್ಚೆ ನಡೀತಾ ಇದೆ,
ನಿಮ್ಮ ಹೆಸರು ಪ್ರಸ್ತಾಪ ಆಗಿದೆ.
ಸಮಸ್ಯೆನ ಪ್ರಸ್ತಾಪ ಏನಾಗಿಲ್ಲ ರೀ, ಇನ್ನು ಚರ್ಚೆನೇ ಆಗಿಲ್ಲ, ಸ್ಟಾರ್ಟ್ ಆಗಿಲ್ಲ. ಚರ್ಚೆ ಆದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ನಿಮ್ಮ ಪರವಾದಂತಹ ಒಂದು ಬೆಂಬಲ ಹೀಗೆ ಆಗ್ತದೆ.
ಸೋಷಿಯಲ್ ಮೀಡಿಯಾ ಅಂತ ಹಾಗೆ ಆಗಿದೆ ರೀ, ಸೋಷಿಯಲ್ ಮೀಡಿಯಾಗ ಆಗಿದ್ದು ಎಲ್ಲಾನು ನಿಜ ಆಗೋದು.
ಜಿಲ್ಲೆಯಲ್ಲೂ ಅಧ್ಯಕ್ಷರು ಉಪಾಧ್ಯಕ್ಷರು ಬದಲಾವಣೆ ಮಾಡ್ತಾರೆ ಅಂತ ಅನೇಕ ದಿನಗಳಿಂದ.
ಇದೆಲ್ಲ ಲಿಸ್ಟ್ ಹೋಗಿದೆ, ಬಂದ್ಮ್ಯಾಗ ನೋಡೋಣ, ಅದು ಲಿಸ್ಟ್ ಇದೆಯಲ್ಲ, ಅದು ಸುಮಾರು ಅಧ್ಯಕ್ಷ ರಾಜ್ಯದಲ್ಲಿ ಬದಲಾವಣೆ ಆಗ್ತಾವೆ.
ಬಿಸಿಸಿ ಅಧ್ಯಕ್ಷ ವಿಚಾರದಲ್ಲಿ ಅಹಿಂದ ವರ್ಗಕ್ಕೆ ಕೊಡಬೇಕು ಅಂತ, ಯಾಕಂದ್ರೆ ಈಗ ಶಿಗ್ಗಾವಿ ಮಾಡೆಲ್ ಹೆಂಗೆ ಎಲೆಕ್ಷನ್ ಆಯ್ತು, 2028ರ ಎಲೆಕ್ಷನ್ ಗಮನದಲ್ಲಿ ಇಟ್ಕೊಂಡು ಅಹಿಂದ ವರ್ಗಕ್ಕೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಟ್ಟರೆ ಒಳ್ಳೆಯದು ಅಂತ ಚರ್ಚೆ ನಡೀತದೆ.
ಸರ್, ಈಗ ಶಿಗ್ಗಾವಿ ಸರ್, ಶಿಗ್ಗಾವಿ
ಅಹಿಂದವರೆಗೆ ಅಂತ ಕೇತಲು ಓಟನ್ನ ಕೆಪಾಸಿಟಿ ಓಟ್ ಫುಲ್ ಮಾಡೋಂಥವ್ರು ಬೇಕು. ಅಹಿಂದನ ಅಂತ ಹೇಳಲಿಕ್ಕಾಗಲ್ಲ ಅಥವಾ ಮುಂದುವರೆದ ಅಂತ ಹೇಳಕ್ಕಾಗಲ್ಲ. ಆದರೆ ಅವನು ಪಾಪ್ಯುಲರ್ ಇರಬೇಕು, ಓಟನ್ನು ಆಕರ್ಷಣೆ ಮಾಡುವಂಥ ಕೆಪಾಸಿಟಿ ಇರಬೇಕು.
ಸರ್, ಈಗ ಶಿಗ್ಗಾವಿ ಫಲಿತಾಂಶ ಬಳಿಕ ಪಕ್ಷದ ಹೊಸ ಸಾರಥ್ಯ, ಹೊಸ ಒಂದು ನಾಯಕತ್ವ ನಿರೀಕ್ಷೆಯಲ್ಲಿ ಚರ್ಚೆ ಆಗ್ತಾ ಇದೆ. ಅಂದ್ರೆ ಎಲ್ಲಾ ವರ್ಗದವರನ್ನು ತಗೊಂಡು ಹೋಗ್ಬೇಕು. ಇನ್ನೊಬ್ಬ ಯಾಕೆ ಶಿಗ್ಗಾವಿ ಇದ್ದಂತ ಬೇರೆ ಮತ್ತೊಂದು ಯಾವ ಮಾಡಿ ಈ ತರದ ನಾಯಕತ್ವದ ಅವಶ್ಯಕತೆ ಇದೆ ಅಂತ ಚರ್ಚೆ ಆಗ್ತಾ ಇದೆ.
ಬರ್ಬೇಕಲ್ಲ, ಅದೇ ಯಾವಾಗ ಬದಲಾವಣೆ ಮಾಡ್ತಾರೆ ಅವಾಗ ಚರ್ಚೆ ಸ್ಟಾರ್ಟ್ ಆಗೋದು. ಇನ್ನು ಚರ್ಚೆನ ಸ್ಟಾರ್ಟ್ ಆಗಿರಲಿಲ್ಲ. ನೀವು ಹೇಳುವಂಥ ವಿಚಾರ ಮಾಡ್ತಾ ಗಮನದಲ್ಲಿಟ್ಟ ಮಾಡ್ತಾರೆ, ಬಹುಶಃ ಮಾಡ್ಬೋದು, ಮಾಡ್ಲೇಬೇಕಾಗ್ತದೆ. ವೇಟ್ ಮಾಡೋದು.
ಒಂದು ಬಂಡಾಯ ಶಮನಗೊಳ್ತದೆ, ಒಂದು ಅರ್ಧ ಚುನಾವಣೆ ಗೆದ್ದಂತೆ. ಸೊ ಅದು ಎರಡೂ ರೀತಿಯಲ್ಲಿ ನಾವು ಸಕ್ಸಸ್ ಆಗ್ತದೆ.
ಅರ್ಧ ಅರ್ಧ ಚುನಾವಣೆ ಗೆದ್ದಂಗ.
ಸರ್, ಈಗ ಗಾಂಧೀಜಿಯವರ ಅಧ್ಯಕ್ಷತೆಯೊಳಗೆ ಒಂದೇ ಒಂದು ಅಧಿವೇಶನ, ಆ ಅಧಿವೇಶನ ನಾ ಬೆಳಗಾವಿ ಒಳಗೆ ಮಾಡ್ಬೇಕಂತೇಳಿ ಗಾಂಧೀಜಿಯವರು ಬೆಳಗಾವಿಗೆ ಬಂದು ಅಧಿವೇಶನ ಮಾಡಿದ್ರು. ಅದ್ರ ಶತಮಾನೋತ್ಸವ ನಡೆಯತೈತಿ. ಆದ್ರ ಸರ್ಕಾರ ಎಲ್ಲಾ ಮೀಟಿಂಗ್ಗಳನ್ನು ಬೆಂಗಳೂರಲ್ಲೇನೆ ಕಟ್ತೀವಿ. ಇಲ್ಲಿ ಅವ್ರನ್ನ ಬಿಟ್ಟು ದೂರಿಟ್ಟು ಆ ಕಾರ್ಯಕ್ರಮದ ರೂಪುರೇಷೆಗಳನ್ನು ಮಾಡುವಂತ ಒಂದು ಕ್ರಮ ಅಲ್ಲಿ ಬೆಂಗಳೂರಾಗ ಆಗ್ತಾ ಇದೆ.
ಇಲ್ಲ, ಮೊನ್ನೆ ಮಾಡ್ಯಾರಲ್ಲ, ಮೊನ್ನೆ ಬೆಳಗಾವದಾಗ 5 ತಾರೀಕು ಒಂದು ಮೀಟಿಂಗ್ ಮಾಡ್ಯಾರಲ್ಲ. ಯಾಕಂದ್ರೆ ಅಲ್ಲಿ ಎಲ್ಲ ಅಧಿಕಾರಿಗಳು CM ಇರೋದ್ರಿಂದ ಅಲ್ಲೇ ಸೂಕ್ತ ಅದು. ಇಲ್ಲಿ ಒಂದು ಮೀಟಿಂಗ್ ಮಾಡೇವಿ. ಈಗ ಮತ್ತೆ ಡೆಪ್ಯೂಟಿ CM ಅವ್ರು ಬರ್ತಾ ಇದಾರೆ ಚರ್ಚೆಗೆ. 2-3 ವರ್ಷನಾಗ ಬರ್ಬೋದು, ಬಂದವ್ರ ಚರ್ಚೆ.
ಸರ್, ದಿನಾಂಕ ಏನಾದರೂ ಫಿಕ್ಸ್ ಆಗಿದೆ?
24, 25, 26.
ಬೆಳಗಾವಿ ಜಿಲ್ಲಾಸ್ಪತ್ರೆಯಲ್ಲಿ ಅನೇಕ ಸಮಸ್ಯೆಗಳಿದಾವೆ. ಮತ್ತೆ ಅಲ್ಲಿ ಯಾವ್ದೂ ಇಲ್ಲಿ ಡೈರೆಕ್ಟರ್ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಅದು ಹೊಸ ಆಸ್ಪತ್ರೆ ಕಟ್ಟಿಸಿದ್ದೀರಿ, ಅದು ಉದ್ಘಾಟನೆ ಆಗ್ತಾ ಇಲ್ಲ. ಅಲ್ಲಿ ಸರಿಯಾಗಿ ಮಕ್ಕಳಿಗೆ ಬಿಸಿನೀರು ಸಿಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ನಾವು
ಇಲ್ಲ, ಹೊಸ ಆಸ್ಪತ್ರೆ ನಾವು ಹೇಳಿದ್ರಲ್ಲ, ರೆಡಿ ಇದೆ. ಆ ಮಂತ್ರಿಗಳ ಅಧಿವೇಶನ ಬರ್ತಾರ, ಅಧಿವೇಶನ ಅವರಿಂದ ಉದ್ಘಾಟನೆ ಮಾಡೋಕೆ ಪೆಂಡಿಂಗ್ ಇಟ್ಟು ಅಷ್ಟೇ ರೀ. ಈಗಾಗಲೇ ಅಲ್ಲೆಲ್ಲ ಸೆಟಪ್ ಮಾಡ್ಕೊಂಡಾರ ಅವ್ರು. 9 ಅಥವಾ 10 ತಾರೀಕ ಮಾಡ್ತಾರೆ.
ಬರ್ತಾ ಇಲ್ಲ. ತಾಯಿ ತಾಯಿಗೆ ತಾಯಂದಿರಿಗೆ.
ನೋಡೋಣ, ಅದು ಬಂದಾಗ ನೀವು ಇರ್ತೀರ, ನಾವು ಇರ್ತೀವಿ. ಅವ್ರ ಮಂತ್ರಿಗಳ ಗಮನಕ್ಕೆ ತಂದು ಸರಿ ಮಾಡುವಂತ ಪ್ರಯತ್ನ ಮಾಡೋದು. ಯಾವ ಇರ್ತಾರೆ? ಯಾವ್ದ್ರಿ?
ಶಿವಾಜಿ ಗಾರ್ಡನ್ ರೋಡ್ ಅದು ಬ್ಯಾಂಕ್ ಆಫ್ ಇಂಡಿಯಾದಿಂದ
ನೋಡೋಣ, ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ, ಇನ್ನೂ ಅಂತಿಮ ಆಗಿಲ್ಲ. ನೀವು ಹೇಳ್ದಂಗೆ ಅದು ಸ್ವಲ್ಪ ಸುತ್ತಾಕಿ ಬರ್ಬೇಕಾಗಿದ್ರೆ ಲೇಟ್ ಆಗಿದೆ ಅದು.
ಬೆಳಗಾವಿ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಪೊಲೀಸರಿಗೆ ಮೇಲಾಧಿಕಾರಿಗಳಿಂದ ಸಾಕಷ್ಟು ತೊಂದರೆ ಆಗ್ತಾ ಇದೆ.
ಸಿಪಿಗಳು ಸಿಪಿಐಗೆ ಕಿರುಕುಳ ಕೊಡ್ತಾರೆ, PSIಗೆ ಕಿರುಕುಳ ಕೊಡ್ತಾರೆ ಅನ್ನೋ ಆರೋಪ ಇದೆ. ಹೆಸರು ಹೇಳಲಿಚ್ಛಿಸದ ಅಧಿಕಾರಿಗಳೆಲ್ಲ ಹೇಳ್ಕೊತಾರೆ ಸರ್, ಒಂದು ಕ್ರಮ ಆಗ್ಬೇಕಂತ. ಬೇರೆಯೊಬ್ಬರು ಆತ್ಮಹತ್ಯೆಗೆ ಯತ್ನಿಸ್ತೀನಿ ಅಂತ ಒಂದು ಪತ್ರನೂ ಬರೆದಿದೆ. ಈ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಗೆ ಒಂದು ಸರ್ಜರಿ ಆಗುತ್ತೆ.
ಅವರ ಮಾಡ್ಬೇಕಲ್ಲ, ಇದು ಕಮಿಷನರ್ ಕೇಳ್ರ ಮತ್ತೆ ಅವ್ರ ಉತ್ತರ ಕೊಡ, ಅವ್ರನ್ನ ಕೇಳ್ಬೇಕು ನೀವು. ಕಮಿಷನರ್ ಒಮ್ಮೆ ಹೋಗಿ ಕೇಳ್ರಿ, ಇದು ಹಿಂಗೆ ನಡೆದಿದೆ ನಿಮ್ಮ ಇಲಾಖೆಯಲ್ಲಿ, ಏನು ಕ್ರಮ ಕೈಕೊಂಡ್ರಿ, ಯಾರು ನಿಮಗೆ ದೂರು ಕೊಟ್ಟಾರ, ನೀವು ಅವ್ರ ಗಮನಕ್ಕೆ ತಂದ್ರೆ ಏನ್ರ ಅವ್ರು ಸ್ವಲ್ಪ ಅಲರ್ಟ್ ಆಗ್ತಾರ, ಚರ್ಚೆ ಮಾಡ್ತಾರ, ಅದಕ್ಕೆ ಪರಿಹಾರ ಸಿಗ್ಬೋದು.
ಯಾಕಂದ್ರೆ ಅವ್ರ ಒತ್ತಡದ ಹಿನ್ನೆಲೆಯಲ್ಲಿ ಇವರ ಇದ್ರಾಗ ಕಾನೂನು ಸುವ್ಯವಸ್ಥೆ ಮತ್ತು ಅಪರಾಧ ಪ್ರಕರಣಗಳು ಹೆಚ್ಚಾಗ್ತದೆ.
ಇಲ್ಲ, ಇದು ನೀವು ಒಂದ್ಸಾರಿ ಅವ್ರ ಗಮನಕ್ಕೆ ತಂದ್ರೆ ನೇರವಾಗಿ ಆಕ್ಷನ್ ಆಗ್ತದೆ, ಯಾಕಂದ್ರೆ ಅವ್ರ ಅಥಾರಿಟಿ
ಗ್ರೂಪಿಸಮ್ ಆಗ್ತಾ ಇದೆ ಸರ್.
ಅಂತ ನಾನು ಹೇಳ್ತೀನಿ. ನೀವು ಯಾರು ಕೇಳ್ರೆ ಅಥಾರಿಟಿ ಅವರೇ ಡೈರೆಕ್ಟ್ ಆಕ್ಷನ್ ಆಗಿಬಿಡ್ತೈತೆ. ನಾನು ಕೂಡ ಹೇಳ್ತೀನಿ ಅವತ್ತೆ, ಅವ್ರ ಕಡೆ ಇದನ್ನ ಪ್ರಶ್ನೆ ಮಾಡೋದು ಬೆಟರ್.
ಈಗ ಹಾಸನದಲ್ಲಿ ಸಿದ್ದರಾಮೋತ್ಸವ ಮಾದರಿ ಕಾರ್ಯಕ್ರಮ ಮಾಡ್ತಾ ಇದ್ರು. ಪಕ್ಷದ ಅಡಿಯಲ್ಲಿ ಕಾರ್ಯಕ್ರಮ ಮೊದಲು ಬೆಂಬಲಿಗರು ಮಾಡ್ಬೇಕು, ಅವ್ರ ಅಭಿಮಾನಿಗಳು ಮಾಡಕ್ಕೆ ಪ್ಲಾನ್ ಮಾಡ್ತಿದ್ರು. ಪಕ್ಷದ ಅಡಿಯಲ್ಲಿ ಕಾರ್ಯಕ್ರಮ
ಎಲ್ಲ ಒಂದ್ರಲ್ಲ ಹಿಂದ್ ಕೇಳಿ ಇದ್ದದು ಯಾವ್ದಿದ್ರು ಐಂದಾನಲ್ಲ, ಪಕ್ಷದಿಂದ ಮಾಡ್ರು ಐಂದಾನೆ, ಪಕ್ಷ ಇಲ್ಲಕ್ಕೆ ಬ್ಯಾನರ್ ಲಿಕ್ ಮಾಡ್ರು
ಚೇಂಜ್ ಆಗ್ತದೆ.
ಐಂದಾನೆ, ಎಲ್ಲ ಒಂದ್ ಐಂದಾನೆ ಒಟ್ಟಿಗೆ ಟೋಟಲ್.
ಅಧ್ಯಕ್ಷರ ಪಕ್ಷದ ಅಡಿಯಲ್ಲಿ ಕಾರ್ಯಕ್ರಮ ಮಾಡ್ತೀವಿ ಅಂತ.
ಎಲ್ಲ ಒಂದು ಏನು ಅದು ಮಾಡ್ರು ಒಂದೇ, ಇದು ಮಾಡ್ರು ಒಂದೇ. ವೋಟ್ರ ಅವರೇ, ಅವರು ಐದಾಕೆ ಅವರೇ ಬರೋರು, ಕಾಂಗ್ರೆಸ್ಗೂ ಅವರೇ ಬರೋರು, ಯಾರು ಬಂದ್ರು ಅವರೇ ಬರೋರು.
ಹಾಸನದಲ್ಲಿ ಮಾಡೋದು ವಿಶೇಷ.
ನಮ್ಗೆ ಗೊತ್ತಿಲ್ಲ ರೀ, ಏನೋ ಅಲ್ಲಿ ಉಸ್ತುವಾರಿ ಸಚಿವರು ಏನೋ ಮಾಡ್ತಿದ್ದಾರೆ, ನನಗೆ ಗೊತ್ತಿಲ್ಲ. ಅಲ್ಲೇನೋ ಉತ್ಸವ ಮಾಡೋಣ ಏನಾರ ಇಂಟ್ರೆಸ್ಟ್ ಇರ್ಬೇಕು ಅವ್ರಿಗೆ ಮಾಡ್ತಿದ್ದಾರೆ.
ಗಾಂಧೀಜಿಯವರ ಶತಮಾನೋತ್ಸವದ ಅಂಗವಾಗಿ ವಿಶೇಷ ಅನುದಾನ ಕೊಡ್ಬೇಕಂತ ಏನಾದ್ರು ಸರ್ಕಾರದ ಬೇಡಿಕೆ ಇರ್ತದೆ, ಅಭಿವೃದ್ಧಿ ಆಗ್ತದೆ.
ವಿಶೇಷ ಏನಿಲ್ಲ.
ಆಗಿ ಹೋದ್ರೆ ಅದಕ್ಕೆ ಒಂದು ಅರ್ಥ ಬರುದಿಲ್ಲ.
ಒಂದ್ ಎರಡು ಮೂರು ನೀವು ಹೇಳ್ದಂಗೆ ಒಂದ್ ಎರಡು ಮೂರು ಸ್ಮಾರಕಗಳನ್ನ ಬಿಲ್ಡಿಂಗ್ಗಳನ್ನ ಮಾಡ್ಬೇಕಂತ ಒಂದು ವಿಚಾರ ಇದೆ ಅಂತ. ನೀವು ಹೇಳ್ದಂಗೆ ಗಾಂಧೀಜಿ ಸ್ಟ್ಯಾಚ್ಯೂ ಸುವರ್ಣಸೌಧದಲ್ಲಿ ನೀವು ಹೇಳ್ದಂಗೆ ಒಂದು ಮೂರ್ನಾಲ್ಕು ಐಡೆಂಟಿಫೈ ಮಾಡಿದಾರೆ, ಏನಾರ ಸ್ಮಾರಕ ಮಾಡ್ಬೇಕಂತ, ಗ್ರಂಥಾಲಯ ಮಾಡ್ಬೇಕಂತ ಒಂದು ಪ್ಲಾನ್ ಇದೆ. ಪ್ಲಾನ್ ಇದೆ.
ಕನ್ನಡ ಸಾಹಿತ್ಯ ಸಮ್ಮೇಳನ ಬಹಳ ಅದ್ದೂರಿಯಾಗಿ ಮಾಡಿದ್ದಾರೆ ಬೆಳಗಾವಿಯಲ್ಲಿ. ಯಾಕಂದ್ರೆ ಗಾಂಧೀಜಿಯವರು 2 ಕೋಟಿ ರೂಪಾಯಿ ಸಾಲ ಜಾಸ್ತಿ ಸರ್ಕಾರ ಕೊಟ್ಟಿದ್ರೆ
ಎಲ್ಲ ಜಾಸ್ತಿ ಅಮೌಂಟ್ ಜಾಸ್ತಿ ಇದೆ ಅಲ್ಲ, ಜಾಸ್ತಿ ಇದೆ.
ಸರ್, ಈಗಿರುವ ಸುವರ್ಣಸೌಧದ ಎದುರುಗಡೆ ಇರುವಂತ ಟ್ಯಾಕ್ಸಿಗಳು ಚೆನ್ನಮ್ಮ ಆಗಿರ್ಬೋದು, ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಅಂಬೇಡ್ಕರ್ ಅವರು ಭಾಳ ಸಣ್ಣವಾಗಿದೆ ಸರ್. ಅದನ್ನ ದೂರಿಂದ ನೋಡಿದ್ರೆ ಒಂಥರ ಏನಾದ್ರು ಮಾತನ್ನು
ಏನ್ ಮಾಡೋರು ಹಿಂದಿನವ್ರು ಮಾಡ್ಬೇಕಲ್ಲ, ಈಗ ಸಣ್ಣ ದೊಡ್ಡದ ಹೆಂಗ್ ಮಾಡಕ್ ಬರ್ತದೆ, ಏನ್ ಮಾಡಕ್ ಬರುದಿಲ್ಲ ಅದು. ಇನ್ ಮುಂದಿನ ಮಾಡೋ ಎಲ್ಲ ಈಗ ಗಾಂಧೀಜಿ ಹಾಕ್ತಿವಿ, ದೊಡ್ಡದ್ ಹಾಕ್ತಿವಿ. ಅದನ್ನ ಬೆಂಗಳೂರಾಗ ಇದೆಲ್ಲ ಅಷ್ಟು ದೊಡ್ಡದಾಗಿ ಕಾಣ್ತೈತೆ ಅದು. ಈಗ ಹಿಂದಿನ ಸರ್ಕಾರದವ್ರು ಮಾಡ್ಯಾರ, ಈಗ ಏನ್ ಮಾಡಕ್ ಬರ್ತೇವೆ? ಒಂದ್ ಸರ್ಕಾರ ಮಾಡಿದಾಗ ಏನ್ ಮಾಡಕ್ ಆಗೋಲ್ಲ. ಈಗ ನೀವ್ ಹೇಳ್ದಂಗ ದೊಡ್ಡದಾಗಬೇಕಿತ್ತ, ಹೈವೇದಿಂದ ಕಾಣೋದಿಲ್ಲ, ದೊಡ್ಡದಾಗ್ಬೇಕಿತ್ತು.
ಈಗ ಆಲ್ಮೋಸ್ಟ್ ಸರ್ಕಾರ 2 ವರ್ಷ ನಿಗಮ ಮಂಡಳಿ ಯಾಕೋ
ಇದಾರ ನಾವೇ ಕಮಿಟಿಯಲ್ಲಿ ಇದೀವಿ, ಮಾಡ್ತಾ ಇದೀವಿ, ಮಾಡೋಣ.
ಖಾದ್ರಿ ಅವ್ರಿಗೆ ಹೆಂಗ್ ಸಿಗುತ್ತೆ ಅಂತ.
ಗಾಂಧಿಯವರು ಬಂಡಾಯ
ಸೊ ಅದರಿಂದ
ಅಧಿವೇಶನ ಆದ್ಮ್ಯಾಗ ಮಾಡ್ತೀವಿ, ಮೋಸ್ಟ್ಲಿ ಅಧಿವೇಶನ ಆದ್ಮ್ಯಾಗ ಮಾಡ್ಕೊಡ್ತೀವಿ ಎಲ್ಲರಿಗೂ. ನಿಗಮ ಮಂಡಳಿಗೆ ಎಲ್ಲರಿಗೂ ಮೆಂಬರ್ಶಿಪ್ ಮಾಡ್ತೀವಿ.
ಸಾಕಷ್ಟು ಜನ ಪಕ್ಷಕ್ಕಾಗಿ ದುಡಿದೋರಿಲ್ಲ ಸರ್.
ಇದಾರೆ, ಎಲ್ಲರೂ ಇದಾರೆ, ಸುಮಾರು ಜನ ಅದಾರೆ. ಎಲ್ಲರೂ ಕೊಡ್ಲಿಕ್ಕೆ ಆಗಲ್ಲ, 1,000 ಜನಕ್ಕನ ಕೊಡ್ತಾ ಇದ್ದಾರೆ, 1000.
ಲೋಕಸಭೆ ಚುನಾವಣೆ ಟೈಮಲ್ಲಿ ಆ ಚಿಂಗಳೆ ಸಾಹೇಬ್ ಲಾಟ್ರಿ ಹೊಡೆದ್ರು, ಈಗ ಖಾದರ್ ಸಾಹೇಬ್ ಲಾಟ್ರಿ ಹೊಡೆದ್ರು, ಉಳ್ಕಿದವರೆಲ್ಲ.
ಬಸವರಾಜ ಮೇರಾ ನಂಬರ್ ಕಬ್ ಆಯೇಗಾ ना ಸರ್, ಅವ್ರ ಬಾಜು ಕೂತಾರ ರಾಜಾ ಸಲೀಂ ತೇರಾ ನಂಬರ್ ಆಯೇಗಾ, ಮೇರಾ ನಂಬರ್ ಆಯೇಗಾ ना ಸರ್. ಹೀಗಾಗಿ ನಂಬರ್ದಾಗ ಅದ.
ವೇಟ್ ಮಾಡ್ಬೇಕು, ಏನು ಮಾಡಕ್ಕಾಗಲ್ರಿ, ವೇಟ್ ಮಾಡ್ಲೇಬೇಕು. ರಾಜಕೀಯ ಪಕ್ಷದಲ್ಲಿ ಕಾಯೋದು ಒಂದೇ ಪರಿಹಾರ, ಅದಕ್ಕೆ ಔಷಧ, ಅದು ಬಿಟ್ರೆ ಬೇರೆ ಇಲ್ಲ.
ಸರ್, ಅಧಿವೇಶನದಾಗ ಬರೀ ಚರ್ಚೆ ಆಗುತ್ತಾರೆ, ಬಟ್ ಕ್ಯಾಬಿನೆಟ್ ಮೀಟಿಂಗ್ಗಳನ್ನು ಆಗುವಂತ ಒಂದು ವ್ಯವಸ್ಥೆ ಸರ್ಕಾರದಿಂದ ಬರಬಾರ್ದು.
ಕ್ಯಾಬಿನೆಟ್ ಆಗೋದಿಲ್ಲ, ಒಂದು ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾರ,
ಅಲ್ಲ ಸರ್, ಅಧಿವೇಶನ ನಿಮಿತ್ತವಾಗಿ ಆಗುತ್ತೆ ಸರ್, ಅದ್ರ ಹೊರತುಪಡಿಸಿನೂ ಆಗ್ಬೇಕು ಅಂತಂತಂದ್ರೆ ಮತ್ತಷ್ಟು ಅಭಿವೃದ್ಧಿ, ಉತ್ತರ ಕರ್ನಾಟಕದ ಅಭಿವೃದ್ಧಿ ಪರವಾಗಿ ಕೆಲಸ ಮಾಡೋಕ್ಕಾಗುತ್ತೆ.
ಪ್ರತಿ 3 ತಿಂಗಳಿಗೊಮ್ಮೆ ಆಗುತ್ತೆ.
ಒಂದಂತಿ ಮಾಡ್ತಾರೆ. ನೀವು ಹೇಳ್ದಂಗೆ ಅದಾಗಬೇಕು, 3 ತಿಂಗಳಿಗೆ ಒಂದಾದ್ರೆ ಅದಕ್ಕೆ ಸ್ವಲ್ಪ ಜನ ಮಂತ್ರಿಗಳಿಗೆ ಭೇಟಿ ಆಗ್ಲಿಕ್ಕೆ, ಸೆಕ್ರೆಟರಿಗಳು ಬಂದಿರ್ತಾರ, ಭೇಟಿ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ.
ಬೆಲೆ.
ಓಕೆ.
ಹೋರಾಟ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಸ್ಥಾನ ಸಿಗೋದು ಯಾವಾಗಲೂ ಸ್ಥಾನ ಕೊಡ್ತಾರೆ.
ಹ್ಮ್ ಕೊಡಲ್ಲ, ಈ ಸಲ ಕೊಟ್ಟರೆ ಪರ್ಸನ್ ಬರ್ತದೆ ನೋಡ್ರಿ. Okay, thank.